ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ಶ್ರೀ ಗುರು ಸಾರ್ವಭೌಮರ 354ನೇ ಆರಾಧನೆ ನಿಮಿತ್ತ ಮರಿಯಮ್ಮನಹಳ್ಳಿಯ ಶ್ರೀ ರಾಘವೇಂದ್ರ ಸೇವಾ ಸಮಿತಿಯು ಮನೆ ಮನೆಗೆ ರಾಯರನ್ನು ಕರೆದೊಯ್ದು ಭಕ್ತರಿಂದ ಪೂಜಿಸಲ್ಪಡುವ ಕಾರ್ಯಕ್ರಮ ಮನೆ ಮನೆಗೆ ರಾಯರು. ಈ ಕಾರ್ಯಕ್ರಮವು ರಾಯರ ಆರಾಧನೆ ನಿಮಿತ್ತ ಮರಿಯಮ್ಮನಹಳ್ಳಿಯಲ್ಲಿ ಕಳೆದ ವಾರದಿಂದ ನಡೆಯುತ್ತಿದೆ. ರಾಯರ ಆರಾಧನೆಯವರೆಗೂ ಪ್ರತಿ ಭಾನುವಾರ ರಾಯರ ಭಕ್ತರ ಮನೆಗಳಿಗೆ ತೆರಳಿ ರಾಯರ ಪಾದುಕೆಗಳ ಪೂಜೆ ಕಾರ್ಯಕ್ರಮ ನಡೆಯಲಿದೆ. ಈ ಕುರಿತು ಒಂದು ವರದಿ ನಮ್ಮ ವೀಕ್ಷಕರಿಗಾಗಿ.
ಆಪೋಜನಯಾತ ಜನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.